ಗಿರಿವ್ರಜದಲ್ಲಿ ಯಾವಾಗಲೂ ಜಗಳ. ಯಾಕೆ? ಐರನ್ ಓರ್ದು ಮೇಜರ್ ಶೇರ್ ಹೋಲ್ಡರ್ ಯಾರು, ಯಾರು ಓನರ್ ಆಫ್ that land ಅಂತ. ಹಾಗಾಗಿ iron ore and copper played a very important role. Eighteen departments, ಆ ಡಿಪಾರ್ಟ್ಮೆಂಟ್ಸ್ ಒಳಗಡೆ ಇರುವಂಥ ಇಂಟ್ರಿಕೆಸೀಸು, ವೆಲ್ತ್ ಜನರೇಷನ್ಗೆ ಅವರು ಕೊಟ್ಟಿದ್ದಂಥ ಇಂಪಾರ್ಟೆನ್ಸು, ವೆಲ್ತ್ ಜನರೇಷನ್ನು ಹೇಗೆ ಪ್ರತಿ ವರ್ಷ ಅವರು ಯುದ್ಧ ಮಾಡಬೇಕು ಅಂದ್ರೆ ಆರು ಸಾವಿರ ಆನೆಗಳಿರ್ಬೇಕಾಗಿತ್ತಂತೆ. ಆರು ಸಾವಿರ ಆನೆಗಳಿದ್ವಂತೆ. The, the kind of uh, craft guilds which were, you know, producing wealth, that period is called as period of wealth production in ancient India. Aristotle ಅವ್ನಿಗೆ ಹೇಳಿ ಕಳಿಸ್ತಾನಂತೆ, ಏ ನೀನು ವೀರರನ್ನ ನೋಡ್ಬೇಕು ಅಂದ್ರೆ ಭಾರತಕ್ಕೆ ಹೋಗು. ಆ ಡೆಸಿಮಲ್ ಸಿಸ್ಟಮ್ನ ಕಂಡು ಹಿಡಿದು ಅದನ್ನ ಅರೇಬಿಯಾ ಮೂಲಕ ಪಾಸ್ ಮಾಡಿಸಿ ಆ ವೆಸ್ಟರ್ನ್ ವರ್ಲ್ಡ್ಗೆ ಕೊಟ್ಟವ್ರೆ ನಾವು. ಎವ್ರಿಥಿಂಗ್ ಅರೇಬಿಯಾಗೆ the best quality rice, paddy ಎಲ್ಲ ಇಲ್ಲಿಂದಲೇ ಹೋಗ್ತಾ ಇದ್ದಿದ್ದು. ಈಗಲೂ ಅಷ್ಟೇ, ಈಗಲೂ ಅಷ್ಟೇ.